Hello kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ಇಪ್ಪತ್ತೊಂದರಿಂದ ಮೂವತ್ತರವರೆಗಿನ ಕನ್ನಡ ಅಂಕಿಗಳ ಬಗ್ಗೆ ತಿಳ್ಕೊಳ್ಳೋಣ. ಇಪ್ಪತ್ತೊಂದನ್ನ ಕನ್ನಡ ಅಂಕಿಲಿ ಹೇಗೆ ಬರೆಯೋದು? ಹೀಗೆ. ಇದು ಇಪ್ಪತ್ತ ಒಂದು, ಇಪ್ಪತ್ತೊಂದು. ನೆಕ್ಸ್ಟ್ ಇಪ್ಪತ್ತೆರಡು, ಇಪ್ಪತ್ತೆರಡು. Next number twenty three. Twenty ತ್ರೀನ ಕನ್ನಡದಲ್ಲಿ ಇಪ್ಪತ್ತ್ಮೂರು ಅಂತ ಹೇಳ್ತೀವಿ, ಇಪ್ಪತ್ತ್ಮೂರು. Next number twenty four. ಅದನ್ನು ಕನ್ನಡ ಅಂಕಿಯಲ್ಲಿ ಈ ಥರ ಬರೆದ್ರೆ ಅಕ್ಷರಗಳಲ್ಲಿ ಇಪ್ಪತ್ನಾಲ್ಕು. ಟ್ವೆಂಟಿ ಫೋರ್ನ ಕನ್ನಡದಲ್ಲಿ ಇಪ್ಪತ್ನಾಲ್ಕು ಅಂತ ಹೇಳ್ತೀವಿ. ಹಾಗೆ ನಂಬರ್ ಟ್ವೆಂಟಿ ಫೈವ್, ಟ್ವೆಂಟಿ ಫೈವ್ನ ಈ ಥರ ಬರೀಬೇಕು. Number two and number five. ಹಾಗೆ ಕನ್ನಡದಲ್ಲಿ ಇಪ್ಪತ್ತೈದು ಅಂತ ಹೇಳ್ತೀವಿ, ಇಪ್ಪತ್ತೈದು. ನೆಕ್ಸ್ಟ್ ನಂಬರ್ ಯಾವುದು? Twenty six. Very good. ಅದನ್ನು ಹೀಗೆ ಬರಿತೀವಿ, ಟ್ವೆಂಟಿ ಸಿಕ್ಸ್ ಅಂದರೆ ಇಪ್ಪತ್ತಾರು. ಹಾಗೆ ನೆಕ್ಸ್ಟ್ ನಂಬರ್ ಟ್ವೆಂಟಿ ಸೆವೆನ್, ಎರಡು ಹಾಗೆ ಏಳು. ಇದನ್ನು ಕನ್ನಡದಲ್ಲಿ ಇಪ್ಪತ್ತೇಳು ಅಂತ ಹೇಳ್ತೀವಿ, ಇಪ್ಪತ್ತೇಳು. ಹಾಗೆ ನೆಕ್ಸ್ಟ್ ನಂಬರ್ ಯಾವುದು? Twenty eight. Twenty eight, ಇಪ್ಪತ್ತ ಎಂಟು. ಕನ್ನಡದಲ್ಲಿ ಇಪ್ಪತ್ತೆಂಟು ಅಂತ ಹೇಳ್ತೀವಿ, ಇಪ್ಪತ್ತೆಂಟು. ಹಾಗೆ next number twenty nine. Twenty ನೈನ್ನ ಕನ್ನಡದಲ್ಲಿ ಇಪ್ಪತ್ತೊಂಬತ್ತು ಅಂತ ಹೇಳ್ತೀವಿ, ಇಪ್ಪತ್ತೊಂಬತ್ತು. ಹಾಗೆ last number thirty. Very good. ತರ್ಟಿನ ಹೀಗೆ ಬರಿತೀವಿ. ಹಾಗೆ ಇದನ್ನು ಕನ್ನಡದಲ್ಲಿ ಮೂವತ್ತು ಅಂತ ಹೇಳ್ತೀವಿ, ಮೂವತ್ತು. ಗೊತ್ತಾಯ್ತಲ್ಲ? ಇಪ್ಪತ್ತೊಂದರಿಂದ ಮೂವತ್ತರವರೆಗೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಹಾಗೆ ಮೂವತ್ತು. ಇದನ್ನು ಕನ್ನಡ ಅಂಕಿಗಳಲ್ಲಿ ಈ ಥರ ಬರೆದ್ರೆ ಹಾಗೆ ಅಕ್ಷರಗಳಲ್ಲಿ ಈ ಥರ ಬರಿಬೇಕು. ಇದನ್ನು ನೀವು ಬರೆದು ಅಭ್ಯಾಸ ಮಾಡಿದ್ರೆ ನೀಟಾಗಿ ಅರ್ಥ ಆಗುತ್ತೆ, ಹಾಗೆ ಶಾಶ್ವತವಾಗಿ ಉಳಿಯುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ.